ಪಾಲುಗಾತನ ಪಂಡ ನಿಜವಾತ ನಮ್ಮ ಭಾಗ್ಯವಂತರು ಲೆಕ್ಕ. ದಾಯಬೋಡಾತ ಈ ನಾಗಗು ಪ್ರಧಾನವಾನಿಂಚಿನ ಸುರೂತ ಪರ್ಬನೆ ಕೊರಿಯರು ಚೌತಿ ಕೊಣತ್ತು ತುಳಿಯತ್ತ, ಗಣಪತಿ ದೇವರಿಗೆ ಆರಾಧನೆ ಮಲ್ತುಳಿಯತ್ತ, ದುರ್ಗಾದೇವಿನ ನವರಾತ್ರಿ ಬತ್ತು ತುಳಿಯತ್ತ, ರಾಮನವಮಿ ಬತ್ತು ತುಳಿಯತ್ತ, ಚತುರ್ದಶಿ ಬತ್ತು ತುಳಿಯತ್ತ. ದಾಯೆ ನಾಗರ ಪಂಚಮಿಯೇ ಪ್ರಧಾನವಾತ ಪರ್ಬ ಪಣ್ಪುನವು ಸುರುವಾವುಡು ಒಂದು ಕೆಂಡ ನಾಗದೇವರು ಇಜ್ಜಂದೆ ಈ ಲೋಕ ದಾಯ್ತ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಪ್ರಧಾನವಾದ ನಾಗ ಪಣ್ಪುನಂಚಿನ ಆ ಸಂತಾನೊಡುದು ನಮ್ಮ ಬತ್ತದ ಐಕಬೋಡಾತ ನಂಕು ಪೋದರು ನಾಗರಿಕ ಪಂಡದು. ಇಜ್ಜಿನ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತುತ್ತು ಒಂದು ನಾಗನ ಕುಲತ್ತಕ್ಲು ನಮ್ಮ ಐಕಬೋಡಾತ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತದ ನಾಗರಿಕರು ನಾವು. ಅಂಚಿನ ಪ್ರಧಾನವಾಯಿನಂಚಿನ ನಾಗದೇವರನ ಆರಾಧನೆನು ನಮ್ಮ ಮಣ್ಣುಡು ದಾಯ ಮಲ್ಪಡು ಒಂದು ಕೆಂಡ ಮಣ್ಣುಗಳ ನಾಗದೇವರುಗಳ ಅವಿನಾಭಾವವಾಯಿನಂಚಿನ ಸಂಬಂಧ ದಾಯಿ ಎಂದು ಕೆಂಡ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರುಡು ಮಿತ್ತು ಪತ್ತದು ದೇರ್ತು ಪತ್ತೊಂದಿಪ್ಪುನ ಏರು ಕೆಂಡ ಅವು ವಾಸುಕಿ ನಾಗೆ ಪನ್ಪುನಂಚಿನ ಪುತರುನಂಕು ತೆರೆದು ಬರ್ಪುಂಡು. ಅಂಚಿನ ಮಹಾನಾಗವಾಯನಂಚಿನ ಸ್ವರೂಪದ ಒಂಜಿ ಶಕ್ತಿನ ಇನಿತದೆ ಮಣ್ಣ ಮಣ್ಣುಡು ಆರಾಧನೆ ಮಲ್ತದ. ಕಲ್ತನಕ್ಲು ಪಣ್ವೇರು ಈತ ಪೂರ ಬೊಂಡ, ಈತ ಪೂರ ನೆಯ್ಯಿ, ಈತ ಪೂರ ಪೇರು ಪೊಕ್ಕಡೆ ಮಣ್ಣುಡು ಹಾಳಾದು ಪೊಂಡತ್ತ ಕಲ್ತನಕ್ಲು ಪಣ್ಪುರು. ಅಂಡ ನಮ್ಮ ದುಂಬುದಕ್ಲು ಏರ್ಲ ಹೆಚ್ಚ ಕಲ್ತು ತಿಜ್ಜೇರು, ಅಕ್ಲೆಗ್ ಜ್ಞಾನ ಗೊತ್ತಿತ್ತಂಡು ವಿಜ್ಞಾನ ಗೊತ್ತಿಜ್ಜಾಂಡು. ದಾಯಬೋಡಾತ ಈತ ಪೇರನು ಈತ ಆ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಅಂದ ಕೆಂಡ ಈತ ನೆಟ್ಟ ಉಷ್ಣೋಡು ಇತ್ತನಂಚಿನ ಆ ಭೂಮಿದಾಯ್ತ ಉಂಡು, ಆ ಮಣ್ಣದಾಯ್ತ ಉಂಡು, ಅವು ತಂಪಾವುಡು ಪನ್ಪುನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರುಜ್ಜಿ ಮೇಯ್ ಬತ್ತದನ್ನು ಮೇಲಗ ಉಷ್ಣಾತನ ನಾಂಡ ಏರ್ಲ ಮಿತ್ತಡದ ಕಡ್ಯೊಡು ನೀರು ಪಾಡುಜೇರು. ಒಂಜಿ ಗ್ಲಾಸ್ ಪೇರು ಪರ್ಲ ಮಗ ಅಂದು ಪನ್ಪೇರಪ್ಪೆ, ಒಂಜಿ ಬೊಂಡ ಪರ್ಲ ಮಗ ಅಂದು ಪನ್ಪೇರಪ್ಪೆ, ಚೂರು ಚೀಯದೆತ್ತೊಳ್ಳ ಅಂದು ಪನ್ಪೇರಪ್ಪೆ. ದಾಯೆ ಶರ್ರದ ಉಳಾಯಿ ತಂಪಾವುಡು ಪನ್ಪುನಂಚಿನ ಉದ್ದೇಶ. ಅಂಚನೆ ಭೂಮಿದ ಉಳಾಯಿ ಇಪ್ಪುನಂಚಿನ ಮಾತ ವಿಧವಾಯಂಚಿನ ವಿಷವಸ್ತುಗಳು ದಾಯ್ತ ಉಂಡು, ವಿಷ ಜೀವಿಗಳು ದಾಯ್ತ ಉಂಡು, ವಿಷ ಜಂತುದಾಯ್ತ ಉಂಡು, ವಿಷ ಸಸ್ಯದಾಯ್ತ ಉಂಡು. ಇಂದು ಪೂರ ವಿಷತ್ತ ಅಂಶ ಕಡಿಮೆ ಅವಡು ಅಂಡ ಆಟಿ ಆಪುನಂಚಿನ ಆ ತಿಂಗಳು ದಾಯ್ತ ಉಂಡು. ಆ ತಿಂಗಳು ಆಯ್ನಾತ್ ಭೂಮಿಗು ಮಣ್ಣುಗು ಪೋತು ನೀರು ಬೊಂಡ ಇಂಚಿನ ತಂಪುದ ಸಮಾನವಾಯನಂಚಿನ ಅಮೃತ ಸಮಾನವಾಯನಂಚಿನ ವಸ್ತು ಪೋತು ಸೇರುಡಿಗೆ ಐಕಬೋಡಾತು ನಾಗರ ಪಂಚಮಿ ಪನ್ಪುನಂಚಿನ ಒಂಜಿ ಪರ್ಬನು ದುಂಬುದಕ್ಲು ವಿಶೇಷವಾದ ನಂಕು ಸೂಚನೆ ಕೊಟ್ಟು ಇಂಚ ಮಲ್ತೊಂದು ಬಲೆ ಪಂಡದು ತೆರಿಪಾತು ಕೊರಿಯರು. ಅಪಗ ಪಾಡ್ನಂಚಿನ ಪೇರಾತಿಪ್ಪು ಬೊಂಡಾತಿಪ್ಪು ಪೋತು ಮಣ್ಣುಗು ಸೇರ್ನತ್ತ ಈ ಪ್ರದೋಷಡಿಪ್ಪುನಂಚಿನ ಮಾತ ರೀತಿಯಾನಂಚಿನ ವಿಷದಾಯ್ತ ಉಂಡು ಅವು ಪೂರ ನಿವಾರಣೆ ಆತು ಅಮೃತ ಸಮಾನವಾಯನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕು ತಿಕ್ಕೆರ ಸಾಧ್ಯ ನನ್ನ ದುಂಬುದ ಕಾಲುಡು. ಅವು ಅತ್ತಂದೆ ನರಮಣಿ ಪನ್ಪುನಂಚಿನ ಈ ನಮ್ಮ ದಾಯ್ತ ಉಳ್ಳ ಇಂದು ಪೂರ ಏರೆಡ್ದು ಬತ್ತನ ಈ ಸಂಪತ್ತು ನಂಕ್, ಈ ಶರ್ರ ಒಲ್ಪಡ್ದು ಬತ್ತನ ನಂಕ್ ಇಂದು ದೇವರ್ನ ಅನುಗ್ರಹ.
ಸಂಪತ್ತು ಒಲ್ಪಡೆದು ಬತ್ತನ ನಂಕ್ ದೇವೆರ್ನ ಅನುಗ್ರಹ. ಈತ ಎಡ್ಡ ರೀತಿಯಾಯನಂಚಿನ ಆರೋಗ್ಯಯುತವಾಯಿನಂಚಿನ ಶರೀರ ಒಲ್ಪಡೆದು ಪ್ರಾಪ್ತ ಅಂಡ ನಂಕ್ ಇಂದು ದೇವೆರ್ನ ಅನುಗ್ರಹ. ನಮ್ಮ ಈತ ಪೂರ ಬೆನ್ಪ ಇಲ್ಲಾಲು ಬೋಡಾಯನಂಚಿನ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಒಲ್ಪಡೆದು ಬತ್ತನ ಕೆಂಡ ಇಂದು ಪೂರ ದೇವೆರ್ನ ಅನುಗ್ರಹ. ಏರ್ಲ ಪುಟ್ಟದು ಬನ್ನಗನೇ ಕೈಟ್ಟು ಪತ್ತೊಂದು ಬತ್ತನಕ್ಲಿ ಏರ್ಲ ಇಜ್ಜಿ. ವಾಪಸ್ ಪೋನಗಲ ಅಂಚನೆ ಪುರ ವಾಪಸ್ ಯಾನ ಈತ ಯಾನ ಮಲ್ತನೈನು ಯಾನೇ ಕೊಂಡೋಪೆ ಪಂಡದು ಒಂಜಿ ಸೂಜಿದ ಕೊಡಿದಾತಲ ಏರುಗಲ ಕೊಂಡೋ ಏರ್ಲ ಸಾಧ್ಯ ಇಜ್ಜಿ. ಅಪಗ ಮೂಳಿತ್ತು ನಾವು ಏರ್ನವು ದುಂಬೆ ಇತ್ತುಂಡು ನಮ ಒಂಜಿ ಚೂರು ಪೊರ್ತು ಅನುಭವಿಸಾಯ ಅವ ಐಬುಕ್ಕ ನನಲ ಇಪ್ಪುಂಡು ನಮ ಪೋಯಿ ಬುಕ್ಕಲ. ಅಪಗ ಇಂದು ಏರ್ನವು ಇಂದು ದೇಬೇರ್ನವು ದೇಬೇರು ನಂಕ್ ಒಂಜಿ ಚೂರು ಪೊರ್ತು ನಿನ್ನ ಕೈಟ್ಟು ಇಪ್ಪಡು ಪಂಡದು ಕೊರಿಯರು. ಒಂಜಿ ಎಲ್ಲೇ ಬಾಲೆ ಉಳ್ಳಿ ಅಂಡ ಆ ಬಾಲೆಗೆ ಒಂಜಿ ಪರ್ಂದು ರಡ್ಡು ಪರ್ಂದು ಆಯನ ಕೈಟ್ಟು ಕೊರದು ಕುಡಾ ಮಲ್ಲಕ್ಲು ಕೇಳ್ಪೇರು ಕೊರ್ಲ ಮಗ ಪಂಡದು. ದಾಯೆ ಕೇಳ್ಪೇರು ಮಲ್ಲಕ್ಲೆಗ್ ಬೋಡಾತತ್ತು ಕೇಣ್ಣಂಚಿನವು ಆ ಬಾಲೆಗೆ ಕೊರ್ಪುನಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡದು ತೆರಿಯರ. ಆ ಬಾಲೆ ವಾಪಸ್ ಆ ಪರ್ಂದಿನ ಮಲ್ಲಕ್ಲೆನ ಕೈಕ್ ಕೊರ್ನಲ ಇಂಕ್ ಬೋಡ್ಚಿ ದೀಡೊಣ್ಲ ಅಂದ್ ಪನ್ಪೇರು. ಅಂಚನೆ ದೇಬೇರು ಅಂಚನೆ ದೇಬೇರು ಮಾತೆ ಇಲ್ಲ ನಮ್ಮ ಕೈಕು ಕೊರಿಯರು. ದಾಯ್ತವು ಮುಳಿಪುನಂಚಿನ ಈತು ಫಲವಸ್ತು ಆದಿಪ್ಪು ಪರ್ಂದಾದಿಪ್ಪು ಪೂವಾದಿಪ್ಪು ಈ ಪೂಕು ವಿವಿಧ ರೀತಿಯಾನಂಚಿನ ಬಣ್ಣನು ದಿಂಜಾತ ಐಟ್ ಕಮ್ಮೆನನು ಏರು ದಿಂಜಾಯರು ವಾನರಮ ಹಿಡಿದಲ ಸಾಧ್ಯ ಇಜ್ಜಿ, ವಾನರಮ ಹಿಡಿದಲ ಸಾಧ್ಯ ಇಜ್ಜಿ. ಈತ ಮೂಳಿ ಈತ ಫಲವಸ್ತು ಉಂಡು ಇಂದಕ್ಕೆ ಪೂರ ಚೀಪೆನ ಉಳಾಯ್ಕೊಂಡು ಏರು ದಿಂಜಾಯರು ನಮ್ಮಡ್ದು ಸಾಧ್ಯ ಇಜ್ಜಿ. ಅಪಗ ದೇವೆರ್ನ ದೇವೆರ್ನ ಕೈಡ್ದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರ್ತು ನಮ್ಮ ಕೈಟು ದೀವೊಂದು ವಾಪಸ್ಸು ದೇವರಿಗೆ ಕೊರ್ಪುನ ಉಂಡತ್ತ ಐಕ ಪುದರ ಪೂಜೆ ಪಂಡದು. ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯೆ ದೀತೆರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಪುಟ್ಯರ ಸಾಧ್ಯ ಇತ್ತು ಅಂದು. ಸಂತಾನದ ಸಂಬಂಧವಾದಿಪ್ಪುನಂಚಿನ ಪ್ರಧಾನವೈನಂಚಿನ ದೇವರು ಏರು ಕೆಂಡ ಅವು ನಾಗದೇವರು, ಅವು ನಾಗದೇವರು. ಆ ಜನ್ಮ ಆರೆಡದಾದ ನಂಕ ತಿಕ್ಕಿ ಕಾರಣ ಸುರೂಕಾತ ಆರ್ನ ಪರ್ಬ ನಾಗರ ಪಂಚಮಿ ಪಂಡದ ಪುದರಿನಿತ್ತನೆ. ಅಂಚಿನ ನಾಗದೇವರ್ನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರೊಡಿಪ್ಪುನಂಚಿನ ಮಾತ ನರಂಬುಲ್ಲ ತುಲೆ ಅವು ನಾಗನ ಲೆಕ್ಕ ಉಂಡು. ಬಂಜಿದ ಉಳಾಯಿಪ್ಪುನಂಚಿನ ಕರ್ಲಿನ ತುಲೆ ಅವು ನಾಗನ ಲೆಕ್ಕ ಉಂಡು. ಯೋಚನೆ ಮಲ್ಪುನಂಚಿನ ಶಕ್ತಿ ಓಲು ಕೆಂಡ ಅವು ತರೆಟ್ಟುಂಡು, ತರೆಟ್ಟು ಓಲುಂಡು ಮಿದುಳುಡುಂಡು. ಆ ಮಿದುಳ್ಳ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತೊಂದುಂಡು. ಪಾತೇರುನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನ ಅವರ ನಾಲಿಗ ಆ ಶಕ್ತಿ ಬರ್ಪುಂಡು. ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸುರುನು ಕೆಬಿ ಕೊರ್ದು ಕೆಂಡ ಅವು ನಾಗನ ಸುಯಿಂಪಾಟಿದ ಲೆಕ್ಕ ಉಂಡು. ಅಪ್ಪಗ ಇಂದು ಪೂರ ಒಲ್ಪ ಮೂಲ ಶಕ್ತಿ ಓವು ಕೆಂಡ ಅವು ನಾಗದೇವರು ಎಂದು ಪಣೋಲಿ. ಅಂಚಿನ ನಾಗದೇವರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮ ಏನಿತ್ತ ದಿನ ನಾಗದೇವರ್ನ ಆರಾಧನೆ ಮಲ್ತಕ ಯೋಚನೆ ಮಲ್ಪುಲೆ ನಾಗದೇವರೇ ಫಲ ಕಣ್ಣಗ ತೋಜುನಚ್ಚಿನ ಶಕ್ತಿ ಅತ್ತು. ಭೂಮಿದ ಮೇಲಿಪ್ಪುನ ಮೇಲ್ದಿಪ್ಪುನೈಕ್ ಸರ್ಪ ಅಂದು ಪಣ್ಪೇರು. ಸರತಿ ಇತಿ ಸರ್ಪ ಹರಿದಾಡುಕೊಂಡು ಹೋಗುವುದು ಒಂದು ಪುದರು. ಮಣ್ಣದ ಅಡಿಟ್ಟಿಪ್ಪುನಂಚಿನ ಶಕ್ತಿಗೆ ನಾಗ ಅಂದು ಪುದರು.
ಯೋಚನೆ ಮಲ್ಪುಲೆ. ಒಳ್ಳ ಮಣ್ಣದ ಮಿತ್ತು ಸೈತೊಂದುಂಡು ನಾಂಡ ಐಕ ದಾಯ್ತ ಮಲ್ಪೊಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪೊಡು ಒಂದು ಪಣ್ಪೇರು, ನಾಗ ಸಂಸ್ಕಾರ ಅಂದ್ ಪಣ್ಪುಜ್ಜೇರು. ಒಳ್ಳ ಪ್ರತಿಷ್ಠೆ ಅವಡು ನಾಂಡ ಅವಳು ಸರ್ಪ ಪ್ರತಿಷ್ಠೆ ಎಂದು ಪಣ್ಪುಜ್ಜೇರು, ನಾಗ ಪ್ರತಿಷ್ಠೆ ಪಣ್ಣದ ಪಣ್ಪುನೆ. ದಾಯ ಕೆಂಡ ಮಣ್ಣದ ಮೇರಡಿ ಪುನೈಕಲ ಮಣ್ಣದ ಅಡಿಟಿ ಪುನೈಕಲ ಆ ಜಗಜಾಂತರ ವ್ಯತ್ಯಾಸ ಅವನ ಅನುಗ್ರಹದ ಶಕ್ತಿ ಲಾಂಛನೆ. ಅಂಚಾತ ಕಣ್ಣುಗು ತೋಜಂದೆ ಇಪ್ಪುನಂಚಿನ ಶಕ್ತಿನೇ ನಮ್ಮ ಪ್ರಾಣ ಪ್ರತಿಷ್ಠೆ ಮಲ್ತದು ಈ ಮಣ್ಣದ ಆರಾಧನೆ ಮಲ್ಪುನಂಚಿನ ಒಂಜಿ ಸೌಭಾಗ್ಯ ನಂಕ ಪ್ರಾಪ್ತಿಯಾತಂಡು. ಮಣ್ಣದ ಋಣನು ಸಂದಾಯ ಮಲ್ಪಿಯರ ಇತ್ತನಂಚಿನ ಒಂಜಿ ಯೋಗ ಭಾಗ್ಯ ಒಂಜಿ ಅವಕಾಶ ಅಂದು ಪಣ್ಣುಲಿ. ಅಂಚಿನ ಅವಕಾಶ ಅವರ ಇನ್ನಿತ ದಿನ ಪೇರಾತಿಪ್ಪು ಬೊಂಡಾತಿಪ್ಪು ಬಾಕಿ ಚೇದನೆಯ್ಯಾದಿಪ್ಪು ಇಂಚಿನ ಪೂರ ವಿಶೇಷ ಬಾಯಿನಂಚಿನ ಸುವಸ್ತು ಒಂದು ಪಣ್ಪೇರು. ಅಮೃತ ಸಮಾನ ಬಾಯಿನಂಚಿನ ವಸ್ತುಗಳು ಪಂಚ ಅಮೃತ ಅಂದು ಪಣ್ಪೇರು. ಪಂಚ ಅಂದು ಪಂಡ ಐನು ಒಂದು ಲೆಕ್ಕ, ಅಮೃತ ಅಂದು ಪಂಡ ಚೀಪೆದ ಸತ್ವ ಇತ್ತನವು ಶಕ್ತಿ ಇತ್ತನವು ಒಂದು ಲೆಕ್ಕ. ಓ ಪೂರ ಪೇರಾತಿಪ್ಪು ಕೊಜಪ್ಪಾತಿಪ್ಪು ಲಿಂಬೆದ ಬಳಿ ಪಾಡದ ಆ ಪೇರಿನ ಅಭಿಷೇಕ ಮಂತಾನಗ ಅವು ಕೊಜಪ್ಪಾಂಡು, ಅವು ಆಯ್ಬುಕ್ಕ ಚೀಯದನೆಯ್ಯಾದಿಪ್ಪು, ಅವು ಆಯ್ಬುಕ್ಕ ಸಕ್ಕರೆ ಆದಿಪ್ಪು. ಈತ ಪೂರ ಐನ ಬಗೆತ್ತ ಈ ವಿಶೇಷ ವಸ್ತುಗಳು ಆಯ್ತು ಉಂಡು. ಇನ್ನೇನು ಪಾಡ್ದಾನಗ ಪಂಚ ಅಮೃತ ಪಣ್ಪುನಂಚಿನ ಆ ಪಂಚಾಮೃತ ಅಭಿಷೇಕವನ್ನು ಎನಿತ ದಿನ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೇವರಾಯನಂಚಿನ ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣಡು ನನ್ನ ದುಂಬುಗು ಆರಾಧನೆ ಮಲ್ತೊಂದು ಬರಿಯರೈಪ್ಪುನಂಚಿನ ಮಾತ ದೈವಿ ಶಕ್ತಿಲಾತಿಪ್ಪು. ಈತನೆಟ್ಟ ನಮ್ಮ ಆರಾಧನೆ ಮಲ್ತೊಂದಿಪ್ಪುನಂಚಿನ ಮಾತ ಶಕ್ತಿ ಇಲ್ಲ ಆತಿಪ್ಪು. ಆ ಮಾತ ಶಕ್ತಿಲ್ಲ ನನ್ನ ದುಂಬುಗು ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತಿರ್ಲ ಸೇರ್ದು ಒಗ್ಗಟ್ಟಿಡ ಆರಾಧನೆ ಮಲ್ಪನಂಚಿನ ಯೋಗಭಾಗ್ಯ ನಂಗೆ ಪ್ರಾಪ್ತಿ ಆವಡು ನಾಂಡ ಐಕ ಸುರೂಕಾದ ನಮ್ಮ ದಾಯ್ತ ಕೇನುಡಾಯನೆ ಎಂಕು ಪುರ್ಸೋತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು, ಎಂಕ್ ಕಾಸು ಕೊರ್ಲಾ ಎಂಕ್ ಸಂಪತ್ತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು. ಅಪಗ ದಾಯ್ತ ಕೊರುಡಾಯನ ದೇವರು ಸುರೂಕಾತ ನಂಕ ಆರಾಧನೆ ಮಲ್ಪೊಡು ನಾಂಡ ಈ ಶರೀರಗೂ ಆರೋಗ್ಯ ಬೋಡು, ಆ ಆರೋಗ್ಯನು ಕೊರ್ಲೆ ದೇವರೇ ಪಂಡದು ಸುರೂಕಾತ ಪ್ರಾರ್ಥನೆ ಮಲ್ಪೊಡು. ಕಾಸು ಕೊರಿಯರ ಇತ್ತನಾರ ದೇವೆರತ್ತು, ಇಲ್ಲು ಕೊರಿಯರ ಇತ್ತನಾರ ದೇವೆರತ್ತು, ಬುಡೆತಿ ಜೋಕ್ಲೇನು ಕೊರಿಯರ ಇತ್ತನಾರ ದೇವೆರತ್ತು. ನಂಕ ಎಂಚ ಶರೀರರು ಕೊರ್ತೇರ ಅವೇ ರೀತಿಯಾದ ಆ ದೇವೆರ್ನ ಮನಸ್ಸಿಡಲ ಒಂಜಿ ಸಂಕಲ್ಪ ಇಪ್ಪುಂಡು. ಈ ಕಾಲಗು ಇಂಬೆಗು ಈತನ ಅನುಗ್ರಹ ಮಲ್ಪೊಡು ಪಂಡದು ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟದಾಯ್ತ ಕೊರಿಯರ ಸಾಧ್ಯ ನಾವು ದೇವರಿಗೆ ಅರ್ಪಣೆ ಮಲ್ಪೊಡು. ಯೋಚನೆ ಮಲ್ಪುಲೆ. ಈರು ಕೊಣತ್ತು ಬನ್ನಗದಾಯ್ತವು ಪೇರಿತ್ತುಂಡು ಅವು ವಾಪಸ್ಸು ಕೊಂಡನಗ ಕೇವಲವಾದ ಪೇರತ್ತು, ಅವು ದೇವೆರ್ನ ತೀರ್ಥ. ಪೂ ಕೊಣತ್ತು ಕೊರ್ನಗ ದೇವರಿಗೆ ಪಾಡ್ನಗ ಅವು ಕೇವಲವಾದ ಪೂ ಹಾರ ಅಂದು ಪಣ್ಪೇರು. ಅಂಡ ವಾಪಸ್ ನಮ್ಮ ಹಿಡಿದು ದೆತ್ತೊಣ್ಣಗ ಅವು ಕೇವಲವಾದ ಪೂತ ಹಾರ ಅತ್ತು, ನಮ್ಮ ಕಷ್ಟ ಪರಿಹಾರ. ಇರಿಯಾತ ದಾಯ್ತವೇ ದೇವರಿಗೂ ಕೊರಂಡಲ ಐಕ್ ವಾಪಸ್ ಒಂಜಿ ಚೂರು ಸೇರ್ಸಾತು ವಾಪಸ್ಸು ಕೊರ್ಪೆರತ್ತ ದೇವೆರು. ಐಕ್ ಅಗೋಚರವಾಯಿನಂಚಿನ ಭಗವಂತ ಶಕ್ತಿ ದೇವೆರು ಈತ ಪೂರ ಪುದರಡ್ದು ನಮ್ಮನೆಪ್ಪ. ಅಂಚಾತ್ ಇನಿತ್ತ ದಿನ ಕೊರ್ನಂಚಿನ ಈ ಮಾತ ಪೂಜೆಲ್ಲ ಸ್ವೀಕಾರ ಮಲ್ತೊನ್ನಂಚಿನ ಶಕ್ತಿ ನಂಕ ಅನುಗ್ರಹ ಮಲ್ಪೊಡು ನಾಂಡ ನಮ್ಮ ಪ್ರಾರ್ಥನೆ ಸುರುಕಾತು ಮಲ್ಪೊಡುಗೆ. ಎಂಚಿನ ಪ್ರಾರ್ಥನೆ ಎರಡನೋ ತುವೊಂದು ಎರಡನೋ ಏರೇರ್ನೋ ಸುದ್ದಿ ಪಾತಿರೊಂದು ದಾಯ್ತವೋ ಮನಸ್ಸಿಡು ಬರಿಯರೈಪುನಂಚಿನ ಪತ್ತು ರೂಪಾಯಿದ ಬಗ್ಗೆ ಯೋಚನೆ ಮಲ್ತೊಂದು ಇಂಚಿನ ಪ್ರಾರ್ಥನೆ ಯಶಸ್ಸಾಯರ ಸಾಧ್ಯ ಇಜ್ಜಿ. ಅಪಗ ಎಂಚಿನ ಪ್ರಾರ್ಥನೆ ಅವಡು ಕರೆಕ್ಟ್ ಪಾಡ್ದು ಪಾಡುನಂಚಿನ ಪೇರು ಆ ಪೇರು ಕಾಯ್ಪುನ ಹಿಡಿದು ದುಂಬು ಎಂಚ ರೀತಿಯಾತ ವಾ ರೀತಿಯಾತ ಒಂಜಿ ಪಾತ್ರ ಉಂಡು ಅಂಡ ಐನ ದೆಕ್ಕದಿತ್ತುಂಡಲ ಆ ಪೇರು ಪಾಡ್ಪುನ ಹಿಡಿದು ದುಂಬು ನಮ್ಮ ಆ ಕರುನು ಬುಕ್ಕವರ ಸುರೈಪ ದಾಯೆ ಒಂಜಿ ದಾಲ ಕಜವಿತ್ತುಂಡ ಪೋವಡು ಪಾಡ್ನಂಚಿನ ಪೇರು ಹಾಳ ಎರಬಲ್ಲಿ ಪನ್ಪುನಂಚಿನ ಉದ್ದೇಶ. ಮನಸ್ಸು ಪಂಡ ಒಂಜಿ ಪಾತ್ರೆ, ಮನಸ್ಸು ಪಂಡ ಒಂಜಿ ಪಾತ್ರೆ, IT ಪುರಂಚಿನ ಭಕ್ತಿಯನ್ನು ಪಂಡ ಅವು ಪೇರು. ಈ ಮನಸ್ಸು ಪನ್ಪುನಂಚಿನ ಪಾತ್ರಡು ಭಕ್ತಿ ಪನ್ಪುನಂಚಿನ ಪೇರು ಪಾಡ್ದಾನಗ ಆ ಪಾತ್ರಡು ಬೇತೆದಾಲ ಪುಳಿತ ವಸ್ತು ಉಂಡು ಉಂದಾಂಡ, ಪುಳಿತ ವಿಷಯ ಉಂಡು ಉಂದಾಂಡ ಈ ಭಕ್ತಿ ಹಾಳಾತು ಪೋಯರ ಸಾಧ್ಯ. ಹೊಸ ಜೋಡು ಉಂಡೆ ನಾವು ಗುಡ್ಡದ ಕುಳಿತು ದಾಯ್ತಾಂಡು ಗೊತ್ತಿಜ್ಜಿ ಪ್ರಾರ್ಥನೆ ಮಲ್ಪುನಗ ಜೋಡು ನೆಂಪಾಂಡು ದಾಂಡ ಬರ್ಪಿನ ಜನ್ಮ ನಂಕ್ ಜೋಡದವೇ ಜನ್ಮ, ಬರ್ಪಿ ಜನ್ಮ ಜೋಡದನೇ ಜನ್ಮ ಪ್ರಾಪ್ತ ಆಪುಂಡು. ಅಪಗ ನಮ್ಮ ದಾಯ್ತ ಚಿಂತನೆ ಮಲ್ಪಡಾಯಿನೆ ಮನಸ್ಸುಡು ಈ ಕ್ಷಣಕ್ಕೂ ಬಾಕಿ ದಾಯ್ತ ಚಿಂತನೆ ಇತ್ತದಲ್ಲ ಬುಡುಡು ಉಂಡು ಪನ್ಪೆರು. ಮಾತ ಒಂಜಾವಡುಗೆ ದಾಯ್ತ ಒಂಜಾವಡಾಯಿನೆ ಸುರುಕಾತ ಓಳೋಳೋ ತಿರ್ಕೊಂದಿಪ್ಪುನಂಚಿನ ಮನಸ್ಸನ್ನು ಕಟ್ಟದು ಕೊಣತದ ನಮ್ಮ ಹೃದಯದ ಉಳ ಇದೀವಡು, ಶರೀರದ ಉಳ ಇದೀವಡು. ಸುರುಕಾಯಿನಂಚಿನ ವಿಧೆಯವು ಮನಸ್ಸನ್ನು ಕಟ್ಟದು ಪಾಡೋಡು. ಅವು ಆಯ್ಬುಕ್ಕ ಅವು ಆಯ್ಬುಕ್ಕ ಓಳೋಳೋ ಏರೇರಗೋ ಹಾಕೇರ್ನೋ ದೇರ್ಪೇರ್ನೋ ತೋಜಾಯರ್ನೋ ಇತ್ತು ನಿಂತನ ಕೈದಾಯ್ತ ಉಂಡು ಆ ರಡ್ಡ ಕೈನ ಸೇರ್ಸಾವುಡು ದೇವರಿಗೆ ಬೋಡಾತು. ದಾಯ್ತವೋ ಯೋಚನೆ ಮಲ್ಪೆರ ಬೋಡಾತು, ದಾಯ್ತನೋ ತುಯರ ಬೋಡಾತು. ಕಣ್ಣದ ರೆಪ್ಪೆದಾಯ್ತ ರಡ್ಡು ದೂರೋಡು ಉಂಡು ಆ ದೂರೋಡಿ ಪುನಃ ರೆಪ್ಪೆರ ಸೇರ್ಸಾದ ಒಂಜಿ ಮತ್ತದ ಕಣ್ಣು ಮುಚ್ಚರೊಡುಗೆ ಪ್ರಾರ್ಥನೆ ಮಲ್ಪೆರ ಬೋಡಾತು. ಮನಸ್ಸು ನಮ್ಮ ಹೃದಯದ ಉಳಾಯಿ ಉಂಟು, ದೂರ ಪೋಯಿನಂಚಿನ ಕೈ ನಮ್ಮ ಗಿಟ್ಟ ಬರ್ತದಂತೆ ಕಣ್ಣು ರಡ್ಡು ಸೇರ್ಸಾತು ಒಂಜಿ ಮಲ್ತದ ಇತ್ತೆ ನಮ್ಮ ಹೃದಯಡು ಕೇವಲವಾದ ಬೇತೆದಾಲ ವಸ್ತು ವಿಷಯ ಇಪ್ಪೆರ ಸಾಧ್ಯ ಇಜ್ಜಿ. ತರೆ ಬಗ್ಗಾತ ಆ ದೇವರನ ಪಾದ ಮಾತ್ರ ನಂಗೆ ನೆಂಪೋಡಾಯಿ. ಅಂಚಿನ ಭಕ್ತಿ ಶ್ರದ್ಧಾ ಪುರಸ್ಸರವಾಯನಂಚಿನ ನಾಗದೇವರನ ದಿವ್ಯ ಪಾದಾರವಿಂದನು ಪತ್ತೊಂದು ನಮ್ಮ ಮಲ್ಪುನಂಚಿನ ಪ್ರಾರ್ಥನೆ. ಈ ಕುಟುಂಬಡು ಹಿಂದೆಳೆದು ದುಂಬು ಆ ರೀತಿಯಾದ ಆರಾಧನೆ ಮಲ್ತೊಂದಿತ್ತಂದ, ಆರಾಧನೆ ನಡತೊಂದಿತ್ತಂದ ಅವೇ ಸ್ವರೂಪದ ಆರಾಧನೆ ನನ್ನ ದುಂಬುಗಳ ಪೊರ್ಲುಡೆ ಆಪುಲೆಕ್ಕಂದನಂಚಿನ ಒಂದು ಯೋಗ ಭಾಗ್ಯನು ಈ ಕುಟುಂಬದ ಅನುಗ್ರಹ ಮಲ್ಪಡು ಸ್ವಾಮಿ.